ಇವತ್ತು ನಾನು ಒಂದು ಹೊಸ ವಿಷಯದೊಂದಿಗೆ ನಿಮ್ಮ ಮುಂದೆ ಬಂದಿದ್ದೀನಿ. ಈ ಆಂಜನಾದ್ರಿ ಬೆಟ್ಟದಲ್ಲಿ ಪ್ರಧಾನ ಅರ್ಚಕರು ಹಾಗೂ ಹಲವಾರು ವರ್ಷಗಳಿಂದ ಅವರು ಹುಟ್ಟಿದಾಗಿನಿಂದ ಇಲ್ಲಿ ಪೂಜೆ ಮಾಡ್ತಿರುವಂಥ ಆಂಜನಾದ್ರಿ ಬೆಟ್ಟದ ಅರ್ಚಕರಾದ ಶ್ರೀ ವಿದ್ಯಾದಾಸ್ ಬಾಬಾರವರ ಬಗ್ಗೆ ನಿಮಗೆ ಇವತ್ತು ಮುಖ್ಯವಾದ ಒಂದು ವಿಷಯವನ್ನು ಹೇಳಲಿಕ್ಕೆ ಬಂದಿದ್ದೀನಿ. ಅದಕ್ಕೂ ಮುಂಚೆ, ವಿಡಿಯೋ ಸ್ಟಾರ್ಟ್ ಮಾಡೋದಕ್ಕೂ ಮುಂಚೆ ದಯವಿಟ್ಟು ಎಲ್ಲರೂ ನನ್ನ ಈ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ದಯವಿಟ್ಟು ನನ್ನ ಈ ವಿಡಿಯೋವನ್ನು ಪೂರ್ತಿ ನೋಡಿ ಅಂತ ಹೇಳ್ತಾ, ಕಳೆದ ನಾಲ್ಕು ದಿನಗಳ ಹಿಂದೆ ಇನ್ ಮೊದಲು ಒಂದು ವಿಡಿಯೋವನ್ನು ಮಾಡಿದ್ದೆ, ಆಂಜನಾದ್ರಿಯ ಕತ್ತಲ ಸಾಮ್ರಾಜ್ಯ ಅಂಥೇಳಿ. ಆಂಜನಾದ್ರಿಯಲ್ಲಿ ಏನು ಕತ್ತಲೆ ಸಾಮ್ರಾಜ್ಯ ನಡೀತಿದೆ, ಯಾವ ರೀತಿ ಇದೆ ಅನ್ನುವಂಥ ಒಂದು ವಿಡಿಯೋವನ್ನು ನಾಲ್ಕು ದಿನಗಳ ಹಿಂದೆ ಹಾಕಿದ್ದೆ. ಅದನ್ನು ಬಹಳಷ್ಟು ಜನ ನೋಡಿ ಲೈಕ್ ಮಾಡಿದ್ದೀರಾ, ಬಹಳಷ್ಟು ವ್ಯೂಸ್ ಕೂಡ ಬಂದಿದೆ. ಅದಕ್ಕೆ ಎಲ್ರಿಗೂ ಧನ್ಯವಾದಗಳನ್ನು ತಿಳಿಸ್ತಾ, ಆ ಒಂದು ನಾಲ್ಕು ದಿನದ ಹಿಂದೆ ಒಂದು ವಿಡಿಯೋ ಹಾಕಿದ್ದೆ, ಈ ಆಂಜನಾದ್ರಿ ಬೆಟ್ಟದಲ್ಲಿರುವಂಥ ಏನು ಕತ್ತಲ ಬಗ್ಗೆ, ಅಲ್ಲಿರುವ ಕಳ್ಳಕಾಕರ ಬಗ್ಗೆ, ಅಲ್ಲಿರುವ ಜನಪ್ರತಿನಿಧಿಗಳ ಹಾಗೂ ಏನು ಅಧಿಕಾರಿಗಳ ನಿರ್ಲಕ್ಷ್ಯದ ಬಗ್ಗೆ, ಕರ್ತವ್ಯ ಲೋಪ, ಈ ಥರದ ಎಲ್ಲ ರೀತಿಯ ವಿಡಿಯೋವನ್ನು ಹಾಕಿದ್ದೆ. ಅದನ್ನು ಅದರಲ್ಲಿ ಸಂಪೂರ್ಣವಾಗಿ ವಿವರಿಸಿದ್ದೆ. ಇಲ್ಲಿ ನೋಡಿ ಕಾಣ್ತಾ ಇದೆಯಲ್ಲ, ರಾತ್ರಿಯ ವಿಡಿಯೋ ಇದು. ಇದರಲ್ಲಿ ಯಾವುದೇ ರೀತಿಯಿಂದ ಈ ಆಂಜನಾದ್ರಿ ಬೆಟ್ಟದ ಸುತ್ತಮುತ್ತಲು ಯಾವ ರೀತಿಯ ಲೈಟಿಂಗ್ ವ್ಯವಸ್ಥೆ ಇರಲಿಲ್ಲ, ಈಗಲೂ ಕೂಡ ಇಲ್ಲ. ಅಲ್ಲಿ ಬರುವಂಥ ದೇಶ ವಿದೇಶಗಳಿಂದ ಬರುವಂಥ ಈ ಪ್ರವಾಸಿಗರಿಗೆ, ಈ ಅಂಜನಾದ್ರಿಯ ಈ ಶ್ರೀ ಹನುಮಾನ್ ಹುಟ್ಟಿದ ನಾಡಿನ ಹನುಮಾನ್ ಭಕ್ತರಿಗೆ ಬಹಳ ತೊಂದರೆ ಹಾಗೂ ಕಳ್ಳಕಾಕರ ಭಯದಿಂದ ಇಲ್ಲಿ ಬರಬರ್ತಾ ಇಲ್ಲಿ ಬರುವಂಥ ಭಕ್ತರ ಸಂಖ್ಯೆ ಕೂಡ ಬಹಳ ಇಳಿಮುಖವಾಗಿದೆ ಅಂತಲೇ ಹೇಳ್ಬೋದು. ಯಾಕಂದರೆ ಇಲ್ಲಿ ರಾತ್ರೋರಾತ್ರಿ ಅಂಗಡಿ ಮುಕ್ಕಟ್ಟುಗಳಲ್ಲಿ ಕಳ್ಳತನ ನಡೀತಾ ಇದೆ. ನೋಡಿ, ಇಲ್ಲಿ ರಸ್ತೆ ಅಕ್ಕಪಕ್ಕದಲ್ಲಿರುವಂಥ ಎಲ್ಲ ಇದರ ಕೆಳಗಡೆ ಇದು ಆಂಜನಾದ್ರಿ ಬೆಟ್ಟ ಕಾಣ್ತಿರೋದು. ಈ ಕಾಣ್ತಿರೋದೆಲ್ಲ ರಸ್ತೆ ಅಕ್ಕಪಕ್ಕದಲ್ಲಿರುವಂಥ ಚಿಕ್ಕ ಪುಟ್ಟ ಅಂಗಡಿಗಳು. ಏನು ಜನಸಾಮಾನ್ಯರು ಈ ಆಂಜನಾದ್ರಿ ಬೆಟ್ಟದ ಸುತ್ತಮುತ್ತಲ ಹಳ್ಳಿಯ ಜನರು ತಮ್ಮ ಉಪಜೀವನಕ್ಕಾಗಿ ಏನು ದೇವಸ್ಥಾನದ ಟವಲ್ಲು, ಗಜ ಮುಂತಾದ ಹಾಗೂ ಈ ಜನರಿಗೆ ಬೇಕಾದಂಥ ತಿನಿಸುಗಳ ಅಂಗಡಿಗಳು, ಮುಕ್ಕಟ್ಟುಗಳು ಇದ್ದಾವೆ. ಇಲ್ಲಿ ಸುಮಾರು ಸುತ್ತಮುತ್ತಲ್ಲಿ ಯಾವುದೇ ರೀತಿಯಿಂದ ಲೈಟ್ ವ್ಯವಸ್ಥೆ ಇಲ್ಲ. ಕಂಬಗಳಿದ್ದಾವೆ, ಬಲ್ಪೇ ಇಲ್ಲದ ಕಂಬಗಳು, ಲೈಟೇ ಇಲ್ಲದ ಕಂಬಗಳು, ಬೆಳಕೇ ಇಲ್ಲದ ಕಂಬಗಳು, ಸುಮ್ಮನೆ ತೋರ್ಕಾವಾಸ್ತಿಗೆ ಕಂಬಗಳನ್ನು ಹಾಕಿದ್ದಾರೆ. ಅದೇ ರೀತಿಯಾಗಿ ಆಂಜನಾದ್ರಿ ಬೆಟ್ಟದಲ್ಲಿ ಭಕ್ತರಿಗೆ ಸರಿಯಾದ ಊಟದ ವ್ಯವಸ್ಥೆ ಇಲ್ಲ, ನೀರಿನ ವ್ಯವಸ್ಥೆ ಇಲ್ಲ. ಕೇವಲ ಅರ್ಧ ಗಂಟೆ ಊಟ ಕೊಡ್ತಾರೆ, ಆಮೇಲೆ ಊಟ ಪ್ರಸಾದನೇ ಇರಲ್ಲ, ಕುಡಿಯೋಕೆ ನೀರಿನ ವ್ಯವಸ್ಥೆ ಇಲ್ಲ, ಅಲ್ಲಿ ವೈದ್ಯರ ಯಾವುದೇ ಫಸ್ಟ್ ಏಡ್ ವ್ಯವಸ್ಥೆ ಇಲ್ಲ. ಈ ರೀತಿಯಾಗಿ ಹಲವಾರು ಜನರು ಕೂಡ ಹಾರ್ಟ್ ಅಟ್ಯಾಕ್ ಆಗಿ ಅಲ್ಲಿ ಬೆಟ್ಟ ಹತ್ತುವಾಗ ಇಳುವಾಗ ಸತ್ತ ಉದಾಹರಣೆಗಳು ಕೂಡ ಇವೆ. ಈ ರೀತಿಯಾಗಿ ಇಲ್ಲಿ ಕಳ್ತನ ಕೂಡ ಆಗ್ತಾ ಇದ್ದಾವೆ. ಆದರೆ ಇದು ಯಾವುದನ್ನು ಕ್ಯಾರೆ ಅನ್ನದ ಸರ್ಕಾರ, ಇಲ್ಲಿನ ಆಡಳಿತಾಧಿಕಾರಿಗಳು ಮಾತ್ರ ಈ ಅಂಜನಾದ್ರಿ ಬೆಟ್ಟದ ಅರ್ಚಕರ ಮೇಲೆ ಭುಯ್ ಗುಡ್ತಾ ಇದ್ದಾರೆ, ಅವ್ರ ಮೇಲೆ ಗೂಬೆ ಕೂರ್ತಾ ಇದ್ದಾರೆ, ಅವರನ್ನು ಹದ್ದು ಬಸ್ತಿಗೆ ತಗೊಳ್ಳಿಕ್ಕೆ, ಅವ್ರನ್ನ ಬೆಟ್ಟದಿಂದ ಓಡಿಸ್ಲಿಕ್ಕೆ ತಮ್ಮ ಕೈಲಿಂದ ಆದ ಎಲ್ಲ ರೀತಿಯ ತಂತ್ರ ಕುತಂತ್ರಗಳನ್ನು ಮಾಡ್ತಾ ಇದ್ದಾರೆ ಅಂತಲೇ ಹೇಳ್ಬೋದು. ಸರ್ಕಾರದ ಮುಜರಾಯಿ ಇಲಾಖೆ ಎರಡು ಸಾವಿರದ ಹದಿನೆಂಟರಲ್ಲಿ ಈ ಅಂಜನಾದ್ರಿ ಬೆಟ್ಟದ ಅಂಜನಾದ್ರಿ ಪರ್ವತ ಹನುಮ ಹುಟ್ಟಿದ ನಾಡಿನ ಈ ಗುಡಿಯನ್ನು ತಮ್ಮ ಸುಪರ್ದಿಗೆ ತೆಗೆದುಕೊಂಡು ತಾವು ಸರ್ಕಾರದ ವತಿಯಿಂದ ಅಲ್ಲಿ ಆಡಳಿತ ನಡೀತಾ ಇದೆ. ಅದಕ್ಕೂ ಮುಂಚೆ ಅಲ್ಲಿ ಖಾಸಗಿಯಾಗಿ ಶ್ರೀ ವಿದ್ಯಾದಾಸ್ ಬಾಬಾರವರು ಹಾಗೂ ಆನೆಗುಂದಿಯ ಪ್ರತಿಷ್ಠಿತ ಒಂದು ಟ್ರಸ್ಟಿನ ಮುಖಾಂತರವಾಗಿ ಈ ಆಂಜನಾದ್ರಿ ಬೆಟ್ಟದ ಎಲ್ಲ ಆಡಳಿತ ನಿರ್ವಹಣೆ ನಡೀತಾ ಇತ್ತು. ಆದರೆ ಅಲ್ಲೂ ಕೂಡ ಹುಂಡಿಯ ವಿಷಯವಾಗಿ ಒಳ ಒಳಗೆ ಆಂತರಿಕ ಕಿರಿಕಿರಿ, ಆಂತರಿಕ ಜಗಳವಾಗಿ ಆಂಜನಾದ್ರಿ ಬೆಟ್ಟದ ವಿದ್ಯಾದಾಸ್ ಬಾಬಾ ಅರ್ಚಕರಿಗೂ ಹಾಗೂ ಅಲ್ಲಿ ಟ್ರಸ್ಟಿನ ಆಡಳಿತ ಮಂಡಳಿಯ ನಡುವೆ ಜಗಳ ಕಿರಿಕಿರಿ ಉಂಟಾಗಿ ಯಾವುದೇ ರೀತಿಯಿಂದ ಗೂಬೆಯನ್ನು ಕೂಡಿಸಿ ಇಲ್ಲಿಂದ ಶ್ರೀ ವಿದ್ಯಾದಾಸ್ ಬಾಬಾ ಅರ್ಚಕರನ್ನು ಒದ್ದೋಡಿಸ್ಲಿಕ್ಕೆ ಈ ಪಟ್ಟಭದ್ರ ಕೆಲ ಹಿತಾಸಕ್ತಿಗಳು ಯಶಸ್ವಿಯಾಗಿ ಅವರನ್ನು ಮೊದಲನೇ ಬಾರಿ ಬೆಟ್ಟದಿಂದ ಕೆಳಗಿಳಿಸಲಾಗಿತ್ತು. ಸರ್ಕಾರ ಕೂಡ ತನ್ನ ಸುಪರ್ದಿಗೆ ತೆಗೆದುಕೊಂಡು ಈ ಖಾಸಗಿ ನಿಯಂತ್ರಣವನ್ನು ತಪ್ಪಿಸಿ ಸರ್ಕಾರದ ನಿಯಂತ್ರಣವನ್ನು ಪಡೆದುಕೊಂಡಿತ್ತು. ಅಲ್ಲಿಂದ ಇಲ್ಲಿಯವರೆಗೆ ಶ್ರೀ ವಿದ್ಯಾದಾಸ್ ಬಾಬಾ ಅರ್ಚಕರು ತಮ್ಮ ಹಕ್ಕಿಗಾಗಿ ಹೈಕೋರ್ಟ್ನಲ್ಲಿ ದಾವೆ ಹೂಡಿ ಹೋರಾಡ್ತಾ ಇದ್ದಾರೆ. ಅವರ ಪರವಾಗಿ ದಾವೆ ಬಂದಿದೆ ಕೂಡ ಅನ್ನುವಂಥ ವಿಷಯ ಕೂಡ ಹೇಳ್ಬೋದು. ಈಗಾಗಲೇ ಎರಡು ಮೂರು ಸಾರಿ ಇವರ ಪರವಾಗಿ ಹೈಕೋರ್ಟ್ನಲ್ಲಿ ತೀರ್ಪು ಕೂಡ ಬಂದು ಸರ್ಕಾರಕ್ಕೆ ನಿರ್ದೇಶನವನ್ನು ಕೂಡ ಕೋರ್ಟ್ ಕೊಟ್ಟು ವಿದ್ಯಾದಾಸ್ ಬಾಬಾರವರನ್ನು ಅವರ ಕೆಲಸ ಕಾರ್ಯ ಮಾಡಲಿಕ್ಕೆ ಅನುವು ಮಾಡಿಕೊಡ್ಬೇಕು ಅನ್ನುವಂಥ ಆದೇಶವನ್ನು ಕೂಡ ಸಂಬಂಧಿತ ಅಧಿಕಾರಿಗಳಿಗೆ ಹೈಕೋರ್ಟ್ ಆದೇಶ ಮಾಡಿದೆ ಅಂತಲೇ ಹೇಳ್ಬೋದು. ಈ ಅರ್ಚಕರು ಹಾಗೂ ಖಾಸಗಿ ಟ್ರಸ್ಟ್ ಏನು ಆನೆಗುಂದಿಯ ಟ್ರಸ್ಟ್ ಇತ್ತು ಮೊದಲು ಎರಡು ಸಾವಿರದ ಹದಿನೆಂಟಕ್ಕೂ ಮುಂಚೆ, ಅವರ ಜಗಳದ ಲಾಭವನ್ನು ಪಡೆದ ಈ ಮುಜರಾಯಿ ಇಲಾಖೆ ಕರ್ನಾಟಕ ಸರ್ಕಾರ ತನ್ನ ಸುಪರ್ದಿಗೆ ಆಂಜನಾದ್ರಿ ಬೆಟ್ಟವನ್ನು ಪಡೆದ ಮೇಲೆ ಅಲ್ಲಿ ಯಾವುದೇ ರೀತಿಯಿಂದ ಅಭಿವೃದ್ಧಿ ಕಾರ್ಯಗಳು ಆಗ್ತಿಲ್ಲ. ಅಲ್ಲಿ ಮೊದಲು ಇದ್ದ ರೀತಿಯ ಕಳೆ ಈ ಆಂಜನಾದ್ರಿ ಬೆಟ್ಟದಲ್ಲಿ ಇಲ್ಲ. ಅಲ್ಲಿ ಯಾವುದೇ ರೀತಿಯಿಂದ ಭಕ್ತರಿಗಾಗಿ ಯಾವುದೇ ಸೌಲಭ್ಯಗಳು ಸವಲತ್ತುಗಳು ಇಲ್ಲ. ಅಲ್ಲಿ ಸರಿಯಾದ ಕುಡಿಯುವ ನೀರಿನ ವ್ಯವಸ್ಥೆ ಇಲ್ಲ. ಅಲ್ಲಿ ಸಮರ್ಪಕವಾಗಿ ಸಿಬ್ಬಂದಿ ನಿರ್ವಹಣೆ ಇಲ್ಲ. ಸಿಕ್ಕ ಸಿಕ್ಕಲ್ಲಿ ಜನ ಓಡಾಡ್ತಾ ಅಲ್ಲಿ ಜನಜಂಗುಳಿ ಜಾಸ್ತಿಯಾಗಿ ಹೃದಯಾಘಾತ ಇನ್ನಿತರ ಪ್ರಕರಣಗಳು ಅಲ್ಲಿ ಜಾಸ್ತಿ ಆಗ್ತಾ ಇದ್ದಾವೆ. ಅಲ್ಲಿ ಯಾವುದೇ ರೀತಿಯಿಂದ ವೈದ್ಯಕೀಯ ಸಿಬ್ಬಂದಿ ವ್ಯವಸ್ಥೆ, ಪ್ರಥಮ ಚಿಕಿತ್ಸೆಯ ವ್ಯವಸ್ಥೆ ಇಲ್ಲ. ಆಂಜನಾದ್ರಿ ಬೆಟ್ಟಕ್ಕೆ ಮುಖ್ಯ ದ್ವಾರದ ಮುಖಾಂತರನೇ ಸಾವಿರಾರು ಜನಸಂಖ್ಯೆ ಮೇಲೆ ಹೇರ್ತಾ ಇದ್ದಾರೆ. ಅದಕ್ಕೆ ತದ್ವಿರುದ್ಧವಾಗಿ ಮತ್ತೆ ವಾಪಸ್ ಜನರ ಎದುರಿಗೇನೆ ತಬ್ ತಳ್ಳಿಕೊಂಡು ಜನ ವಾಪಸ್ ಇಳಿತಾ ಇದ್ದಾರೆ. ಇದರಿಂದ ಕೂಡ ಅಲ್ಲಿ ಜನಜಂಗುಳಿ ಜಾಸ್ತಿ ಆಗ್ತಾ ಇದೆ. ಇಲ್ಲಿನ ವ್ಯವಸ್ಥಾಪಕರಾಗಲಿ ಆಡಳಿತ ಅಧಿಕಾರಿಗಳಾಗಲಿ ಇದರ ಬಗ್ಗೆ ಯಾವುದೇ ರೀತಿಯಿಂದ ಸಮರ್ಪಕವಾದ ಕ್ರಮವನ್ನು ತೆಗೆದುಕೊಂಡಿಲ್ಲ. ಇಲ್ಲಿ ನಡೆಯುತ್ತಿರುವಂತಹ ಕಳ್ಳತನದ ಬಗ್ಗೆ ಯಾವುದೇ ರೀತಿಯಿಂದ ಸೂಕ್ತ ಕಾನೂನು ಕ್ರಮವನ್ನು ತೆಗೆದುಕೊಳ್ತಾ ಇಲ್ಲ. ಕೇವಲ ನಾಮಕಾವಸ್ಥೆಗೆ ಎಲ್ಲೋ ಒಂದು ಕಡೆ ಕೇಸನ್ನು ದಾಖಲಿಸಿ ತಮ್ಮ ಕೆಲಸಕ್ಕೆ ತಾವು ತೊಡಗಿಕೊಳ್ತಾ ಇದ್ದಾರೆ. ಇವೆಲ್ಲಕ್ಕೂ ಮುಖ್ಯವಾಗಿ ಆಂಜನಾದ್ರಿ ಬೆಟ್ಟದ ಪೂಜೆ ಪುನಸ್ಕಾರಗಳನ್ನು ಮೊದಲು ಮಾಡುತ್ತಿದ್ದ ರೀತಿಯಲ್ಲಿ ಮಾಡಲಿಕ್ಕೆ ಕರ್ನಾಟಕದ ಧಾರವಾಡ ಹೈಕೋರ್ಟ್ ಆದೇಶವನ್ನು ಮಾಡಿದರೂ ಕೂಡ ಸುಮಾರು ತಿಂಗಳಿನಿಂದನೂ ಅವರಿಗೆ ಹಲವಾರು ರೀತಿಯಿಂದ ಈ ಆಡಳಿತಾಧಿಕಾರಿಗಳಾದ ಶ್ರೀ ಪ್ರಕಾಶ್ ರಾವ್ ಅವರು ಹಾಗೂ ಕೆಲ ಪಟ್ಟಭದ್ರ ಹಿತಾಸಕ್ತಿಗಳು ಅವರಿಗೆ ತರೆಮರೆಯಿಂದ ದೊಡ್ಡ ಮಟ್ಟದ ಕಿರಿಕಿರಿಯನ್ನು ಮಾಡ್ತಾ ಇದೆ, ದೊಡ್ಡ ಮಟ್ಟದ ಹಿಂಸೆಯನ್ನು ಮಾಡ್ತಾ ಇದೆ ಅನ್ನುವಂಥ ಕೂಗು ಈಗ ಎಲ್ಲ ಕಡೆಯಿಂದ ಕೇಳಿ ಬರ್ತಾ ಇದೆ. ಸ್ವತಃ ಶ್ರೀ ವಿದ್ಯಾದಾಸ್ ಬಾಬರವರು ಇದರ ಬಗ್ಗೆ ಮಾಹಿತಿಯನ್ನು ಜನರಿಗೆ ಕೊಡ್ತಾ ಇದ್ದಾರೆ. ಹಲವಾರು ಸಂಘಟನೆಗಳು, ಇಲ್ಲಿನ ಹಿಂದೂಪರ ಸಂಘಟನೆಗಳು ಕೂಡ ವಿದ್ಯಾದಾಸ್ ಬಾಬರ ಪರವಾಗಿ ಅಲ್ಲಲ್ಲಿ ಧರಣಿಗಳನ್ನು ಮಾಡಿ ಮನೆಗಳನ್ನು ಕೊಡ್ತಾ ಇದ್ದಾವೆ. ಆದರೂ ಕೂಡ ಎಲ್ಲೂ ಯಾವುದೇ ರೀತಿಯಿಂದ ಸರ್ಕಾರ ಆಡಳಿತಾಧಿಕಾರಿಗಳು ಇದನ್ನು ಕ್ಯಾರೆ ಮಾಡದೆ ಅವರಿಗೆ ಯಾವುದೇ ರೀತಿಯಿಂದ ಮಾನ್ಯತೆಯನ್ನು ಕೊಡದೆ ಅವರಿಗೆ ದೂರ ಇಡುವ ವ್ಯವಸ್ಥೆ ಮಾಡ್ತಾ ಇದೆ ಅಂತಲೇ ಹೇಳ್ಬೋದು. ಸರ್ಕಾರ ಹಾಗೂ ಆಡಳಿತಾಧಿಕಾರಿಗಳು ಆಂಜನಾದ್ರಿ ಬೆಟ್ಟದ ಹುಂಡಿಯ ಲಕ್ಷ ಲಕ್ಷ ಹಣವನ್ನು ತೆಗೆದುಕೊಳ್ಳುವ ಜೊತೆಗೆ ಈ ಭಕ್ತರು ಈ ಅರ್ಚಕರಿಗೆ ತಟ್ಟೆಯಲ್ಲಿ ಹಾಕುವ ಹಣಕ್ಕೂ ಕೈ ಹಾಕಿರುವಂಥ ಅಧಿಕಾರಿಗಳಿಗೂ ಅಧಿಕಾರಿಗಳು ಕೇವಲ ಮಟ್ಟಕ್ಕೆ ಕೆಳಮಟ್ಟಕ್ಕೆ ಇಳಿದಿದ್ದಾರೆ ಅಂತಲೇ ಹೇಳ್ಬೋದು. ಈ ರೀತಿಯಾಗಿ ಸರ್ಕಾರ ಅಧಿಕಾರಿಗಳು ಕೀಳು ಮಟ್ಟಕ್ಕೆ ಇಳಿದಿದ್ದಾರೆ. ಕೀಳು ಮಟ್ಟದ ರಾಜಕೀಯವನ್ನು ಅಲ್ಲಿ ಭಕ್ತಿ ಸುದೆ ಇರುವಂಥ ಒಂದು ದೊಡ್ಡ ಮಟ್ಟದ ರಾಷ್ಟ್ರ ಮಟ್ಟದ ರಾಷ್ಟ್ರೀಯ ಮಟ್ಟದ ಒಂದು ಆಂಜನಾದ್ರಿ ಬೆಟ್ಟದಲ್ಲಿ ವಾತಾವರಣವನ್ನು ಕುಲುಷಿತಗೊಳಿಸಿದ್ದಾರೆ ಅಂತಲೇ ಹೇಳ್ಬೋದು. ಎರಡು ಸಾವಿರದ ಹದಿನೆಂಟಕ್ಕೂ ಮುಂಚೆ ಅಲ್ಲಿ ಸಮರ್ಪಕವಾಗಿ ಸಂಸ್ಕೃತ ವೇದ ಪಾಠಶಾಲೆ ನಡೀತಾ ಇತ್ತು. ಅಲ್ಲಿ ಹಲವಾರು ವಿದ್ಯಾರ್ಥಿಗಳು ಸಂಸ್ಕೃತ ಪಾಠಶಾಲೆ ಮುಖಾಂತರ ಜ್ಞಾನಾರ್ಜನೆಯನ್ನು ಪಡಿತಾ ಇದ್ದರು. ಹನುಮಾನ್ ಚಾಲಿಸಾದಂಥ ಹಲವಾರು ದೈವಿಕ ಕಾರ್ಯಕ್ರಮಗಳು ನಡೀತಾ ಇದ್ದವು. ಆದರೆ ಈ ಸರ್ಕಾರ ಅದನ್ನು ತೆಗೆದುಕೊಂಡ ಮೇಲೆ ಈ ಎಲ್ಲ ರೀತಿಯ ಕಾರ್ಯಕ್ರಮಗಳು ನಿಂತು ಹೋಗಿ ಇಲ್ಲಿ ದೈವ ಭಕ್ತಿ ಹೋಗಿ ಭಯಭಕ್ತಿ ಹುಟ್ಟಿಕೊಂಡಿದೆ ಅಂತಲೇ ಹೇಳ್ಬೋದು ಭಕ್ತರಿಗೆ. ಈಗಲಾದರೂ ಸರ್ಕಾರ ನ್ಯಾಯಾಲಯ ನೀಡಿರುವಂಥ ಆದೇಶವನ್ನು ಪಾಲಿಸಿ ಶ್ರೀ ವಿದ್ಯಾದಾಸ್ ಬಾಬಾರವರನ್ನು ಮುಖ್ಯ ಅರ್ಚಕರನ್ನಾಗಿ ಕೆಲಸ ಮಾಡಲಿಕ್ಕೆ ಅವರಿಗೆ ಸ್ವಾತಂತ್ರ್ಯವನ್ನು ನೀಡುವ ಜೊತೆಗೆ ಮತ್ತೆ ಹಿಂದಿನ ಗತವೈಭವವನ್ನು ಮರಳಿ ತರಬೇಕಾದ ಕೆಲಸ ಮಾಡಬೇಕಾಗಿದೆ ಅಂತಾನೆ ಇಲ್ಲಿನ ಜನರು ಮಾತಾಡ್ತಾ ಇದ್ದಾರೆ. ಹಲವಾರು ರಾಜಕೀಯ ಮುಖಂಡರ ಅಭಿಪ್ರಾಯ ಕೂಡ ಇಲ್ಲಿ ಕೇಳಿ ಬರ್ತಾ ಇದೆ ಅಂತಲೇ ಹೇಳ್ಬೋದು. ಇಲ್ಲಿ ಎಲ್ಲ ರೀತಿಯ ಅಭಿವೃದ್ಧಿ ಕಾಣುವ ಜೊತೆಗೆ ಏನೇನು ಮಾಡಬೇಕು ಅನ್ನೋದರ ಕುರಿತು ಈ ಸರ್ಕಾರದ ಆದೇಶವನ್ನು ಇಲ್ಲಿ ಆಂಜನಾದ್ರಿ ಪರ್ವತದ ಶ್ರೀ ವಿದ್ಯಾದಾಸ್ ಬಾಬರವರು ಜನರಿಗೆ ಹಂಚುತ್ತಾ ಏನು ಹೇಳ್ತಾ ಇದ್ದಾರೆ, ಏನು ಮಾತಾಡ್ತಾ ಇದ್ದಾರೆ ಅಂತ ನೋಡ್ಕೊಂಬರೋಣ ಬನ್ನಿ, ಎಲ್ಲರೂ ಕೇಳಿ.
इस प्रकार से अनैतिक ढंग ढंग से परेशान किया जाता है। इसका जीता जागता उदाहरण ये हनुमान जन्मभूमि अंजनी पर्वत किष्किंधा के साथ साथ श्री रामानंद वेद संस्कृत पाठशाला है। ये लगभग कर्नाटक सरकार द्वारा मान्यता प्राप्त संस्कृत पाठशाला है, जिसको दो हज़ार अठारह से लेके अभी तक इसने ज़बरदस्ती कोर्ट के ऑर्डर होने के बावजूद कब्जा करके रखा है। यहाँ कई प्रकार के अनैतिक कार्यक्रम जिला प्रशासन के द्वारा समय समय पर किया जाता है। हम अपेक्षा करते हैं जो समाज के सभी वर्ग के लोग इस बात पर ध्यान देंगे तो सुप्रीम कोर्ट के आदेश के अनुसार संस्कृत पाठशाला खुला खुला खुलना चाहिए। और यहाँ जो गरीब बच्चे, पहले निःशुल्क बच्चे को पढ़ाई होता था, आज भी सुचारू रूप से चले, हम अपेक्षा करते जिला प्रशासन के द्वारा और समाज के द्वारा।
ಈ ರೀತಿ ಆಂಜನಾದ್ರಿ ಬೆಟ್ಟದ ಭಕ್ತರಿಗೆ ಒಳ್ಳೆಯದಾಗಲಿ, ಆಂಜನೇಯ ಸ್ವಾಮಿಯ ಭಕ್ತರಿಗೆ, ಅರ್ಚಕರಿಗೆ, ಸುತ್ತಮುತ್ತಲ ಹಳ್ಳಿನ ಇಡೀ ಭಕ್ತರಿಗೆ ಒಳ್ಳೆಯದಾಗಲಿ ಅಂತ ಹೇಳ್ತಾ, ಈ ವಿಡಿಯೋ ಯಾರಿಗೆಲ್ಲ ಇಷ್ಟ ಆಗಿದೆ, ನಿಮಗೆ ಏನು ಅನಿಸುತ್ತೆ ಈ ಪ್ರಕರಣದ ಬಗ್ಗೆ ಅಂತ ದಯವಿಟ್ಟು ಕಾಮೆಂಟ್ನಲ್ಲಿ ತಿಳಿಸಿ ಅಂತ ಹೇಳ್ತಾ ಎಲ್ರಿಗೂ ಧನ್ಯವಾದಗಳನ್ನು ತಿಳಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ, ವಂದೇ ಮಾತರಂ.